ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು. ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು. ಏನೇ ಬರಲಿ ಯಾರಿಗೆ ಸೋತು ತಲೆಯ ಬಾಗದು. ಯಾವಾಗಲೂ ನಾನು ಹೀಗೆ ಇರುವೆ ಎಂದು ನಗುವುದು, ಹೀಗೆ ನಗುತ್ತಲೇ ಇರುವುದು. ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು. ಗುಡಿಸಲೇ ಆಗಲಿ ಅರಮನೆ ಆಗಲಿ ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ ಬೇಡ ತೋರದು. ಕಷ್ಟವೋ ಸುಖವೋ ಅಲಕದೆ ಆಡಿ ತೂಗುತ್ತಿರುವುದು ತೂಗುತ್ತಿರುವುದು. ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು. ಮೈಯ ನಿಂಡಿ ನೊಂದರು ಕಬ್ಬು ಸಿಹಿ ಕೊಡುವುದು. ತೆಯ್ಯುತ್ತಲೇ ಇದ್ದರು ಗಂಧದ ಪರಿಮಳ ತುಂಬಿ ಬರುವುದು. ಮೈಯ ನಿಂಡಿ ನೊಂದರು ಕಬ್ಬು ಸಿಹಿ ಕೊಡುವುದು. ತೇಯುತ್ತಲೇ ಇದ್ದರು ಗಂಧದ ಪರಿಮಳ ತುಂಬಿ ಬರುವುದು. ತಾನೇ ಉರಿದರು ದೀಪವು ಮನೆಗೆ ಬೆಳಕು ತರುವುದು, ದೀಪ ಬೆಳಕು ತರುವುದು. ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗೋದು. ಆಡಿಸುವ ಆತನ ಕೈ ಚಳಕದಲ್ಲಿ ಎಲ್ಲ ಅಡಗಿದೆ. ಆತನ ಕರುಣೆ ಜೀವನ ತುಂಬಿ ಕುಣಿಸಿ ನಲಿಸಿದೆ. ಆ ಕೈ ಸೋತರೆ ಬೊಂಬೆ ಕಥೆಯು ಕೊನೆಯಾಗುವುದೇ ಕೊನೆಯಾಗುವುದೇ. ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗೋದು. ಏನೇ ಬರಲಿ ಯಾರಿಗೆ ಸೊತ್ತು ತಲೆ ಬಾಗದು. ಯಾವಾಗಲೂ ನಾನು ಹೀಗೆ ಇರುವೆ ಎಂದು ನಗುವುದು, ಹೀಗೆ ನಗುತ್ತಲೇ ಇರುವುದು. ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗೋದು. ಬಾಡಿಯೋದ ಬಳ್ಳಿಯಿಂದ ಹೂ ಅರಳಬಲ್ಲದೆ, ಬಾಡಿಯೋದ ಬಳ್ಳಿಯಿಂದ ಹೂ ಅರಳಬಲ್ಲದೆ, ಬಾಡಿಯೋದ ಬಳ್ಳಿಯಿಂದ ಹೂ ಅರಳಬಲ್ಲದೆ, ತಂತಿ ಹರಿದ ವೀಣೆಯಿಂದ ನಾದ ಹರಿಬಲ್ಲದೆ, ಮನಸ್ಸು ಕಂಡ ಆಸೆ ಎಲ್ಲ ಕನಸಂತೆ ಕರಗತ್ತಲ್ಲ, ಉಲ್ಲಾಸ ಇನ್ನೆಲ್ಲಿದೆ. ಬಾಡಿ ಹೋದ ಬಳ್ಳಿಯಿಂದ ಹೂ ಅರಳಬಲ್ಲದೆ.
ಅನತಿಯಲ್ಲಿ ದೀಪ ಉರಿಯು ಬೆಳಕಿನಲ್ಲಿ ಬಾಳುವೆ, ಅನತಿಯಲ್ಲಿ ದೀಪ ಉರಿಯು ಬೆಳಕಿನಲ್ಲಿ ಬಾಳುವೆ. ಧರೆ ಹತ್ತಿ ಉರಿಯುವಾಗ ಬದುಕ ಕಲ್ಲಲ್ಲೇ ಓಡುವೆ, ಬದುಕಲ್ಲಲ್ಲೇ ಓಡುವೆ. ಧರೆ ಹತ್ತಿ ಉರಿಯುವಾಗ ಬದುಕಲಲ್ಲಿ ಓಡುವೆ. ಬಾಡಿ ಹೋದ ಬಳ್ಳಿಯಿಂದ ಹೂ ಅರಳಬಲ್ಲದೆ. ನೀರಿಗೆ ದೋಣಿ ಮುಳುಗೆ ಈಜಿ ದಡ ಸೇರುವೆ, ನೀರಿನಲ್ಲಿ ದೋಣಿ ಮುಳುಗೆ ಈಜಿ ದಡ ಸೇರುವೆ. ಸುಳ್ಳಿಗೆ ದೋಣಿ ಸಿಲುಕಿದಾಗ ಬದುಕಿ ಬರಲು ಸಾಧ್ಯವೇ? ಸುಳ್ಳಿಗೆ ದೋಣಿ ಸಿಲುಕಿದಾಗ ಬದುಕು ಬರಲು ಸಾಧ್ಯವೇ? ಬಾಳ ಪಗಡೆ ಆಟದಲ್ಲಿ ಬರೀ ಕಾಯಿಗೆ ಎಲ್ಲರೂ ನಡೆಸುತ್ತಾ ಬೇರೆಯವನು ಇಚ್ಛೆ ಯಾರು ಬಲ್ಲರು? ಮನಸ್ಸು ಕಂಡ ಆಸೆ ಎಲ್ಲ ಕನಸಿನಂತೆ ಕರಗಿತ್ತಲ್ಲ, ಉಲ್ಲಾಸ ಇನ್ನೆಲ್ಲಿದೆ? ಬಾಡಿ ಹೋದ ಬಳ್ಳಿಯಿಂದ ಹೂ ಅರಳಬಲ್ಲದೆ. ಬಾಡಿ ಹೋದ ಬಳ್ಳಿಯಿಂದ ಹೂ ಅರಳಬಲ್ಲದೆ, ಬಾಡಿ ಹೋದ ಬಳ್ಳಿಯಿಂದ ಹೂ ಅರಳಬಲ್ಲದೆ. ತಂತಿ ಹರಿದ ವೀಣೆಯಿಂದ ನಾದ ಅರಿಬಲ್ಲದೆ. ಮನಸ್ಸು ಕೊಂಡ ಆಸೆ ಎಲ್ಲ ಕನಸಂತೆ ಕರಗಿತ್ತಲ್ಲ, ಉಲ್ಲಾಸ ಇನ್ನೆಲ್ಲಿದೆ? ಬಾಡಿ ಹೋದ ಬಳ್ಳಿಯಿಂದ ಹೂ ಅರಳಬಲ್ಲದೆ. Thank you so much, thank you so much. ಚಿಕ್ಕ ಪ್ರಯತ್ನ.